ಬಿಜೆಪಿ ಕೇಂದ್ರ ಸರ್ಕಾರದ ದುರಾಡಳಿತ ಮತ್ತು ರಾಜ್ಯ ಬಿಜೆಪಿ ಸಂಸದರು ರಾಜ್ಯಕ್ಕೆ ಮೋಸ ಮಾಡಿರುವುದನ್ನು ಖಂಡಿಸಿ ಕೆಪಿಸಿಸಿ ಸಂಯೋಜಕರಾದ ಡಾ. ಸಂಜಯ್ ಗೌಡ ರವರು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ದೇವೇಗೌಡ ಪೆಟ್ರೋಲ್ ಬಂಕ್ ಸರ್ಕಲ್ನಲ್ಲಿ ಖಾಲಿ ಚೊಂಬು ಪ್ರದರ್ಶಿಸುವ ಮೂಲಕ ಗೋ ಬ್ಯಾಕ್ ಮೋದಿ ಎಂದು ಘೋಷಣೆ ಕೂಗಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಖಂಡರುಗಳು ಪಾಲ್ಗೊಂಡರು.
ಉದ್ಯೋಗ ಕೊಡ್ತೀನಿ ಅಂದ್ರು, ರೈತರು ಬೆಲೆ ಏರಿಸ್ತೀನಿ ಅಂದ್ರು, ಏನ್ ಕೊಟ್ರು? ಏನ್ ಕೊಟ್ರು?
ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ. ಅಯ್ಯೋ
ಕೊಟ್ರು ಗೋವಿಂದ.
Go back! Go back! Go back! Go back! Go back! Go back!
ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ಇಡೀ ರಾಜ್ಯದಲ್ಲಿ ಏನು ಇವತ್ತು ಕರೆ ಕೊಟ್ಟಿದ್ದಾರೆ, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬ್ಲಾಕ್ ಅಧ್ಯಕ್ಷರು, ಮುಂಚೂಣಿ ಘಟಕದ ಎಲ್ಲ ಪದಾಧಿಕಾರಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಹಾಗೂ ಎಲ್ಲ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಕೂಡ ಇದರಲ್ಲಿ ಬಂದಿದ್ದಾರೆ. ಉದ್ದೇಶ ಒಂದೇ, 15 ಲಕ್ಷ ಹಣ ಕೊಟ್ರ, ಯುವಕರಿಗೆ ಉದ್ಯೋಗ 2 ಕೋಟಿ ಉದ್ಯೋಗ ಕೊಟ್ರ, ರೈತರಿಗೆ ಡಬಲ್ ಆದಾಯ ಮಾಡಿಕೊಟ್ರ, ಏನ್ ಕೊಟ್ರು ಹಂಗಾರೆ? ಪೆಟ್ರೋಲ್ ಬೆಲೆ ನಿಮ್ಗೆ ಇವತ್ತು ನಿಮ್ಗೆ 40 ರೂಪಾಯಿ ಕೊಟ್ರ? ಇಲ್ಲ. ಹೆಣ್ಮಕ್ಳಿಗೆ ಯಾವುದೇ ಶಕ್ತಿ ಆಗ್ಲಿ, ಯಾವುದೇ ಸಹಾಯ ಆಗ್ಲಿ, ಯಾವುದೇ ಒಂದು ಜವಾಬ್ದಾರಿ ಏನೋ ಉದ್ಯೋಗಗಳು ಕೊಟ್ರ? ಇವತ್ತು ಏನು ಪ್ರಧಾನಮಂತ್ರಿ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ, ಎಲ್ಲ ಆಶ್ವಾಸನೆ ಇಟ್ಕೊಂಡು. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿ ಅವರು ಏನೇ ಆಶ್ವಾಸನೆ ಕೊಟ್ಟಿದ್ರು ಇವತ್ತು ಏನೂ ಅದನ್ನ ಸಂಪೂರ್ಣವಾಗಿ ಮಾಡದೆ ಎಲ್ಲಾರ ಕೈಗೂ ಅಚ್ಚೇ ದಿನ ಕೊಟ್ರ?
ಅಚ್ಚೆ ದಿನಲ್ಲಿ ಚೊಂಬು ಕೊಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ ಅನ್ನೋದನ್ನ ಎಲ್ಲ ಸಾರ್ವಜನಿಕರು, ಕಾರ್ಯಕರ್ತರು, ಎಲ್ಲ ಪ್ರತಿಯೊಬ್ಬರು ಬಂದು ಮೋದಿ ಅವ್ರು ಏನ್ ಕೊಟ್ಟಿದ್ದಾರೆ ನಮ್ಗೆ? ಆ ಚೊಂಬು ಕೊಟ್ಟಿದ್ದಾರೆ. ದಯವಿಟ್ಟು ಚೊಂಬು ಕೊಟ್ಟವ್ರನ್ನ ಯಾವ ರೀತಿ ನೀವು ಚೊಂಬು ಕೊಡ್ಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ಕಲೀರಿ ಅನ್ನೋದಕ್ಕೆ ಸಾರ್ವಜನಿಕರಿಗೆ ಮನವಿ ಮಾಡ್ತೇವೆ.